ನಮಸ್ಕಾರ ಗೆಳೆಯರೇ, ಸಮಯ ಯಾವಾಗ ಬದಲಾಗತ್ತೆ ಅಂತ ಹೇಳೋಕೆ ಆಗಲ್ಲ. ಹಾಗೂ ಈ ಮಾತು ಈಗ ಅಜರ್ಬೈಜಾನ್ಗೆ ಬಹಳ ಚೆನ್ನಾಗಿ ಅರ್ಥವಾಗ್ತಾ ಇದೆ. ಯಾಕಂದ್ರೆ ಭಾರತದೊಂದಿಗಿನ ಅಜರ್ಬೈಜಾನ್ನ ಈ ದ್ವೇಷ ಈಗ ಅವರಿಗೆ ದೊಡ್ಡ ಬೆಲೆಯನ್ನ ತೀರುವಂತೆ ಮಾಡಿದೆ. ಬಹುಶಃ ಈ Azerbaijan 3000 ಕಿಲೋಮೀಟರ್ ದೂರದಲ್ಲಿದೆ. ಭಾರತ ಅದಕ್ಕೆ ಏನ್ ಹೇಳೋದಕ್ಕೆ ಸಾಧ್ಯ ಅನ್ನೋದನ್ನ ಯೋಚಿಸಿರಬಹುದು. ಆದರೆ ಟರ್ಕಿಯ ಹಿಂದೆ ನಡೆಯುತ್ತಿದ್ದ ಈ ಅಜರ್ಬೈಜಾನ್ಗೆ ಭಾರತದ ಜೊತೆಗಿನ ಕಿರಿಕ್ ನಂತರ ಪರಿಸ್ಥಿತಿಯನ್ನ ನಿಭಾಯಿಸುವುದು ಕಷ್ಟವಾಗ್ತದೆ ಅನ್ನೋದರ ಅಂದಾಜು ಕೂಡ ಇದಕ್ಕೆ ಇರಲಿಲ್ಲ. ಮೊದಲಿಗೆ ರಷ್ಯಾ ಅಜರ್ಬೈಜಾನ್ನ ದಾಳಿಯಿಂದ ಅರ್ಮೇನಿಯಾವನ್ನ ರಕ್ಷಿಸಲಿಲ್ಲ. ಇದರಿಂದ Azerbaijan ತನ್ನನ್ನು ತಾನು ಕಾಕಸಸ್ ಪ್ರದೇಶದ ಮಹಾನ್ ಅನ್ನೋದನ್ನ ಭಾವಿಸಿತು. ಆದರೆ ಈಗ ಪರಿಸ್ಥಿತಿ ಬದಲಾಗಿದ್ದು ರಷ್ಯಾ ಮತ್ತು Azerbaijan ನಡುವೆ ವೈರತ್ವ ಶುರುವಾಗಿದೆ. Azerbaijan ಗಡಿಯ ಬಳಿ ಅರ್ಮೇನಿಯಾದಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ರಷ್ಯಾದ ಸೈನಿಕರು ಈಗ ನಿಯೋಜನೆಗೊಂಡಿದ್ದಾರೆ. ಆದರೆ ಈ ನಿಯೋಜನೆ ರಷ್ಯಾದ ಶಾಂತಿ ಪಾಲನಾ ಪಡೆಯ ನಿಯೋಜನೆಗಿಂತ ಸಂಪೂರ್ಣ ಭಿನ್ನವಾಗಿದೆ. ಇದಷ್ಟೇ ಅಲ್ಲದೆ ಈ Azerbaijan ರಷ್ಯಾವನ್ನ ಕೆಣಕುವಂತ ತಪ್ಪು ಮಾಡಿದ್ದಕ್ಕೆ ವ್ಲಾಡಿಮಿರ್ ಪುಟಿನ್ ಸಿಟ್ಟಾಗಿದ್ದಾರೆ ಅನ್ನೋ ವರದಿಯಾಗಿದೆ. ಹಾಗೂ ಈಗ ರಷ್ಯಾ ಅಜರ್ಬೈಜಾನ್ನ ವಿರುದ್ಧ ಯಾವುದೇ ಯುದ್ಧ ಇರಲಿ ಅಲ್ಲಿ ನಿಲ್ಲುವುದಕ್ಕಾಗಿ ಸಿದ್ಧವಾಗಿದೆ. ಆದರೆ ಈಗ ಮಿಡಲ್ ಈಸ್ಟ್ ಏಷ್ಯನ್ ವರದಿಗಳು ಕೆಲವು ಸಂಗತಿಗಳನ್ನು ಬಹಿರಂಗಪಡಿಸಿದ್ದು ಅದು ಅಜರ್ಬೈಜಾನ್ನ ನೈಜ ಶಕ್ತಿಯನ್ನ ತೋರಿಸಿಕೊಟ್ಟಿದೆ. ಮಿಡಲ್ ಈಸ್ಟ್ ಏಷ್ಯನ್ ಮಾಧ್ಯಮಗಳ ಪ್ರಕಾರ ಟರ್ಕಿಯ ಸೇನಾ ಮುಖ್ಯಸ್ಥ ಮೋಟಿನ್ ಗುರಾಕ್ ಭಾರತದ ಆಕ್ರಮಣಕಾರಿ ನೀತಿಗಳು ಕಾಕಸಸ್ನಲ್ಲಿ ಆತಂಕವನ್ನ ಹೆಚ್ಚಿಸಿವೆ ಅನ್ನೋದನ್ನ ಒಪ್ಪಿಕೊಂಡಿದ್ದಾರೆ. ಈ ಹಿಂದೆಂದೂ ಭಾರತ ಇಷ್ಟು ಆಕ್ರಮಣಕಾರಿಯಾಗಿರಲಿಲ್ಲ. ಈ ಅರ್ಮೇನಿಯಾದೊಂದಿಗೆ ಭಾರತಕ್ಕೆ ಯಾವುದೇ ವಿಶೇಷ ಸಂಬಂಧನೂ ಕೂಡ ಇರಲಿಲ್ಲ. ಆದರೆ ಇಂದು ಅದೇ ಭಾರತ ಅರ್ಮೇನಿಯಾದ ಪ್ರಮುಖ ಮತ್ತು ದೊಡ್ಡ ಕಾರ್ಯತಂತ್ರದ ಪಾಲುದಾರನಾಗಿ ಹೊರಹೊಮ್ಮಿದೆ. ಆದರೆ ಈ ಅಜರ್ಬೈಜಾನ್ಗೆ ಅತಿ ದೊಡ್ಡ ಚಿಂತೆಯ ವಿಷಯ ಬೇರೆಯೇ ಇದೆ. ಟರ್ಕಿಯ ಸೇನಾ ಮುಖ್ಯಸ್ಥರೇ ಒಪ್ಪಿಕೊಂಡಿರುವಂತೆ Azerbaijan ಮತ್ತು ಅರ್ಮೇನಿಯಾ ನಡುವೆ ಮತ್ತೊಮ್ಮೆ ಯುದ್ಧ ಸಂಭವಿಸಿದ್ರೆ ಈ ಸಂಪೂರ್ಣ ಯುದ್ಧವು ಹೆಚ್ಚು ಅನಿಶ್ಚಿತವಾಗಿರ್ತದೆ. ಯಾಕಂದ್ರೆ ಈಗ ಅರ್ಮೇನಿಯಾ ದುರ್ಬಲವಾಗಿಲ್ಲ. ಅರ್ಮೇನಿಯಾದ ದಾಳಿಯಲ್ಲಿ ನೇರವಾಗಿ ಭಾರತದ ಶಸ್ತ್ರಾಸ್ತ್ರಗಳು ಭಾಗಿಯಾಗ್ತವೆ. ಹಾಗೂ ಸದ್ಯಕ್ಕೆ ಅಜರ್ಬೈಜಾನ್ನ ವಾಯು ರಕ್ಷಣಾ ವ್ಯವಸ್ಥೆ ಯಾವುದೇ ದೊಡ್ಡ ದಾಳಿಯಿಂದ ಅಜರ್ಬೈಜಾನನ್ನ ರಕ್ಷಿಸುವಷ್ಟು ಬಲವಾಗಿಲ್ಲ. ಅಂದ್ರೆ ಈಗ ಕಾಕಸಸ್ನ ಭೂ ರಾಜಕೀಯ ಸಂಪೂರ್ಣವಾಗಿ ಬದಲಾಗಿದೆ. 2020 ಮತ್ತು 2025ರ ಪರಿಸ್ಥಿತಿಗಳಲ್ಲಿ ಬಹಳ ವ್ಯತ್ಯಾಸವಿದೆ. ಭಾರತದ ರಕ್ಷಣಾ ಸಚಿವರು ಇತ್ತೀಚೆಗೆ ನೀಡಿದ ಹೇಳಿಕೆಯಂತೆ ಭಾರತ ಪಾಕಿಸ್ತಾನ ಯುದ್ಧದ ನಂತರ ಒಟ್ಟು 15 ದೇಶಗಳು brahmos ಕ್ಷಿಪಣಿಗಳಿಗಾಗಿ ಸಂಪರ್ಕಿಸಿವೆ. ಹಾಗೂ ಇದರಲ್ಲಿ ಈ ಅರ್ಮೇನಿಯಾ ಕೂಡ ಸೇರಿರಬಹುದು. ಹಾಗೆ ನೋಡೋದಾದ್ರೆ ಗೆಳೆಯರೇ, ಈ ಕಾಕಸಸ್ನಂತಹ ಪ್ರದೇಶದಲ್ಲಿ ಭಾರತದ ಹೆಚ್ಚುತ್ತಿರುವ ಕಾರ್ಯತಂತ್ರದ ಪ್ರಭಾವದ ಬಗ್ಗೆ ಮೊದಲ ಬಾರಿಗೆ ಟರ್ಕಿಯ ಸೇನಾ ಮುಖ್ಯಸ್ಥರೇ ಆತಂಕ ವ್ಯಕ್ತಪಡಿಸಿದೆ.
ಈ ಮೊದಲು 2020ರ ಯುದ್ಧದಲ್ಲಿ ಅಜರ್ಬೈಜಾನ್ ಏಕಪಕ್ಷೀಯ ಗೆಲುವು ಸಾಧಿಸಿತ್ತು. ಆದರೆ ಈಗ ಪರಿಸ್ಥಿತಿ ಬಹಳ ವೇಗವಾಗಿ ಬದಲಾಗಿದೆ. ಯಾಕಂದ್ರೆ ಈಗ ಭಾರತದ ಪ್ರಬಲವಾದ ಉಪಸ್ಥಿತಿ ಅಷ್ಟೇ ಇರುವುದಲ್ಲದೆ ಭಾರತೀಯ ಸೇನೆಯು ಅರ್ಮೇನಿಯಾದ ಸೇನೆಗೆ ಇಲೆಕ್ಟ್ರಾನಿಕ್ ವಾರ್ಫೇರ್ ತರಬೇತಿಯನ್ನು ಕೂಡ ನೀಡ್ತಾ ಇದೆ. ಸೊ ಗೆಳೆಯರೆ, ಮಾಹಿತಿ ಇಷ್ಟವಾದ ವಿಡಿಯೋನ ಲೈಕ್ ಮಾಡುತ್ತಾ ಕಮೆಂಟ್ ಅಲ್ಲಿ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಸಿಗೋಣ ಮುಂದಿನ ಮತ್ತೊಂದು ಅಪ್ಡೇಟ್ ಒಂದಿಗೆ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.